ನಾವೆಲ್ಲ ನಮ್ಮವ್ವ ನಮ್ಮಪ್ಪ ತೋರಿಸಿದ ಹುಡುಗನ ಮದುವೆ ಮಾಡ್ಕೊಂಡು ಸುಖ ಸಂಸಾರ ಮಾಡ್ತಾ ಇದೀವಿ. ಇವಾಗಿನ ಹೆಣ್ಮಕ್ಳು ಏನು ಆಡ್ತಾವ್ರಿ, ಆಡ್ತವೆ ಆಡ್ತವೆ, ದೇವ್ರೇ ಯಾಕೆ ಹಂಗೆ ಆಡ್ತವೆ ಅಂತಲೇ ಗೊತ್ತಾಗ್ತಾ ಇಲ್ಲ ರೀ ಕೆಲವು ಹೆಣ್ಮಕ್ಳುಗಳು. ಹಾಂ, ಯಾವ್ದ ಯಾವುದೇ ಗಂಡು ತೋರ್ಸಿದ್ರು ಒಪ್ಪಲ್ಲ ರೀ. ಹಾಂ, ಅವನೊಂಚೂರು ಹೈಟ್ ಇರಬಾರ್ದು, ಅವನು ನನಗಿನ್ನ ಉದ್ದಕ್ಕಿದ್ದಾನೆ, ಅವ್ನು ಬೇಡ. ಅವನೊಂಚೂರು ಕರ್ಗಿರ್ಬಾರ್ದು, ನಾನು ಕಲರ್ ಆಗಿದ್ದೀನಿ, ಅವ್ನು ಕಪ್ಪಗಿದ್ದಾನೆ, ಬೇಡ. ಹಾಂ, ಅವನೇನೋ ಒಂದು ಕೆಲಸ ಕಂಪ್ನಿನಲ್ಲಿ ಕೆಲಸ ಮಾಡ್ತಿರ್ತಾನೆ, ಅಯ್ಯೋ ಅವ್ನು ನನಗಿಂತನೂ ಸಂಬಳ ಕಮ್ಮಿ ಇದೆ, ಅವನು ಬೇಡ ಅಂತೆ. ಎಲ್ಲ ಅನುಕೂಲ ಆಗಿ ಹಳ್ಳಿ ಕಡೆಯಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಲೈಫ್ ಎಂಜಾಯ್ ಮಾಡ್ಕೊಂಡಿರ್ಬೋದು. ಅಡಿಕೆ ತೋಟ, ತೆಂಗಿನ ತೋಟ, ಗದ್ದೆ ಬೇಜಾನ್ ಇರುತ್ತೆ ಅವರಿಗೆ. ಅಂಥವ್ರನ್ನ ತೋರಿಸಿದ್ರೆ ಅಯ್ಯೋ ಇವ್ನು ರೈತ, ಹಾಂ ನಮಗೆ ಪಿಜ್ಜಾ ಬರ್ಗರ್ ತಿನ್ನೋಕ್ಕಾಗಲ್ಲ, ರಾಗಿ ಮುದ್ದೆ ರೊಟ್ಟಿ ತಿನ್ಕೊಂಡಿರ್ಬೇಕು ಅಂತ ಇವಕ್ಕೂ ಅಂತವೆ. ಇವಕ್ಕೆ ಏನ್ರಿ ಆಗಿರೋದು ಈ ಹೆಣ್ಮಕ್ಳಿಗೆ? ಹಾಂ, ಅಂಥವ್ರು ಮದುವೆ ಮಾಡ್ಕೊಳ್ರಿ, ನಮ್ಮ ರೈತರ ಮಕ್ಳು ಮದುವೆ ಮಾಡ್ಕೊಳ್ರಿ, ಅಂಗೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ಬೆಳೆಸ್ತಾರೆ ನಿಮ್ಮನ್ನ. ಮದುವೆ ಮಾಡ್ಕೊಂಡು ನೋಡ್ರಿ ಫಸ್ಟು. ಹಾಂ, ಏನು ಬಂದೈತೆ ಅಂತಾನೆ ಗೊತ್ತಿಲ್ಲ, ಹಿಂಗೆ ಆಡ್ತಾವ್ರಿ.